ಕೇಂದ್ರ ಪುರಸ್ಕೃತ ಕಾರ್ಯಕ್ರಮಗಳ ಪ್ರಗತಿ ಪರಿಶೀಲನಾ ಸಭೆಯನ್ನು ನಿನ್ನೆ ಹೊಸಪೇಟೆಯ ಜಿಲ್ಲಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಸಭೆಯ ಅಧ್ಯಕ್ಷತೆಯನ್ನು ಸಂಸದ ಇ ತುಕಾರಾಂ ವಹಿಸಿದ್ದರು. ಈ ವೇಳೆ ಶಾಸಕರಾದ MP Latha, doctor NT Srinivas, L Krishnanayak, ಜಿಲ್ಲಾಧಿಕಾರಿಗಳಾದ MS Diwakar, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನೋಂಗ್ಜಾಯ್ ಅಲಿ ಅಕ್ರಮ್ ಶಹಾ ಸೇರಿದಂತೆ ವಿವಿಧ ಇಲಾಖೆಗಳ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮನೆ ವಿವಿಧ.
ಈಗ ತಾವೇ ಹೇಳ್ದಂಗೆ ಜಸ್ಟ್ ನೀವು ಕೊಟ್ಟಿರೋ ಡಾಟಾ ನೋಡಿದ್ರೆ ಕೂಡ್ಲಿಗಿ ತಾಲೂಕಲ್ಲಿ
ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತು 5 ಬಳ್ಳಗಳು ಗತ 5 ತಾಲೂಕುಗಳಿದ್ದಾವೆ ಸೇರಿದ್ರೆ
ಸಂಸದ ತುಕಾರಾಂ ಜಿಲ್ಲೆ ಶಿಕ್ಷಣ ಇಲಾಖೆ ಪ್ರಗತಿ ಪರಿಶೀಲನೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಅವರು, ನರೇಗಾ ಅನುದಾನ ಸದ್ಬಳಕೆಯಾಗಬೇಕು, ಜಿಲ್ಲೆಯ ಶಾಸಕರು ಹಾಗೂ ಅಧಿಕಾರಿಗಳೊಂದಿಗೆ ಸಮನ್ವಯ ಸಾಧಿಸುವ ಮೂಲಕ ವಿಜಯನಗರ ಜಿಲ್ಲೆಯನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವುದಾಗಿ ವಿಶ್ವಾಸ ವ್ಯಕ್ತಪಡಿಸಿದರು.
ಒಂದು ಮಾಡೋಣ. ನಮ್ಮ ಮುಂದಿನ ದಿನಗಳಲ್ಲಿ ನಾವು ಒಂದು ಫಲಪ್ರದವಾದಂಥ ಇವತ್ತೇನು ಸುಮಾರಾಗಿ 11 ಗಂಟೆಯಿಂದ ಸುಮಾರಾಗಿ ಇವತ್ತು 6:30 ಮಟ್ಟ ಇವತ್ತೇನು ಕಂಪ್ಲೀಟ್ ಆಗಿ ಚರ್ಚೆ ಆಗಿದೆ. ಇವತ್ತು ನಿಜವಾಗ್ಲೂ ಬಹಳ ಸ್ವಲ್ಪ ಕೆಲವೊಬ್ಬರಿಗೆಲ್ಲ ಬೇಸರ ಆಯ್ತು, ಏನಪ್ಪ ಈ ಮನುಷ್ಯ ಇಲ್ಲ ಮಟ್ಟ ಹಾಕೊಂಡು ಕುಂತಿದ್ದಾನೆ ಅಂತಂತೇಳಿ. ಎಲ್ಲರೂ ಕೂಡ ಒಂದು ಜವಾಬ್ದಾರಿ ನಮಗೆ ಕೆಲಸ ಮಾಡ್ಲಿಕ್ಕೆ ಇನ್ಸ್ಪೈರ್ ಆಗಿ ನಾವು ಕುಂತಿರ್ತಕ್ಕ.
ನೀರಾವರಿ ಇರೋದೇ 2900 ಎಕರೆ. ಸೊ ಈ ಡಾಟಾ ನೋಡಿದ್ರೆ
ಕೃಷಿ ಇಲಾಖೆ ಉಪನಿರ್ದೇಶಕ ಶರಣಪ್ಪ ಮುದ್ಗಲ್ ವಿಜಯನಗರ ಜಿಲ್ಲೆಯ ಹೊಸಪೇಟೆ, ಕೂಡ್ಲಿಗಿ, ಕೊಟ್ಟೂರು ಸೇರಿದಂತೆ ವಿವಿಧ ತಾಲೂಕುಗಳಲ್ಲಿ ನುರಿತ ಕೃಷಿ ತಜ್ಞರ ತಂಡದಿಂದ ಸಮೀಕ್ಷೆ ನಡೆಸಿ ಅವರ ಮಾರ್ಗದರ್ಶನದ ಅನುಸಾರ ಜಿಲ್ಲೆಯಲ್ಲಿ ಕೃಷಿಗೆ ಹೆಚ್ಚಿನ ಉತ್ತೇಜನ ನೀಡಲು ವಿಶೇಷ ಕ್ರಮ ವಹಿಸಬೇಕು ಎಂದರು.
ಶೀಘ್ರದಲ್ಲೇ ಈಗ ಕೆರೆ ತುಂಬಿಸೋ ಯೋಜನೆ ಬರ್ತಾ ಇದೆ. ಸೊ ಅವಾಗಿಂದ ಅದು ಮುಂದಿನ ಇದರಲ್ಲಿ ತೋಟಗಾರಿಕೆ ಇಲಾಖೆಯಿಂದ ಮತ್ತು ತಮ್ಮಿಂದ ಸಹಕಾರ ಬೇಕಾಗಿದೆ. ಇದನ್ನೆಲ್ಲ ಸ್ವಲ್ಪ ಅಚ್ಚುಕಟ್ಟು ಪ್ರದೇಶದಲ್ಲಿ ಇಂಪ್ರೂವ್ ಮಾಡೋದು.
Post is 12, sir.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕಿ ಶ್ವೇತಾ ಜಿಲ್ಲೆಯಲ್ಲಿ ಅಪೌಷ್ಟಿಕತೆಯಿಂದ ಬಳಲುವ ಮಕ್ಕಳ ಸಂಖ್ಯೆಯನ್ನು ಕಡಿಮೆಗೊಳಿಸಲು ಅಗತ್ಯವಾದ ಸಿಬ್ಬಂದಿ ಕೊರತೆಯನ್ನು ನೀಗಿಸುವ ಮೂಲಕ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳ ವಿಶೇಷ ಮುತುವರ್ಜಿ ವಹಿಸಲಾಗಿದೆ ಎಂದರು.
So ನಾನು ನಿಮ್ಮ ಗಮನಕ್ಕೆ ಲಾಸ್ಟ್ ಟೈಮ್ ತಗೊಂಡು ಬಂದಿದ್ದೀನಿ ಸರ್, ಸ್ಟಾಫ್ ಡೆಫಿಷಿಯನ್ಸಿ ತುಂಬ ಇದೆ ಅಂತ ಹೇಳ್ಬಿಟ್ಟು. So if you help us in this regard, sir, will be able to push.
ಈಗ ಈ.